Audio Jungle.
ಅರವತ್ತೆಂಟನೇ ವಿಮಾ ಸಪ್ತಾಹ ಅಂಗವಾಗಿ ಪಟ್ಟಣದ ಜೀವ ವಿಮಾ ಶಾಖಾ ಕಚೇರಿ ವತಿಯಿಂದ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸೇರಿ ಬೈಕ್ ಜಾಥಾ ಹಮ್ಮಿಕೊಂಡಿದ್ದರು. ಪಟ್ಟಣದ ಶಾಖಾ ಕಚೇರಿಯಿಂದ ಹೊರಟ ಬೈಕ್ ಜಾಥಾ ಧನಲಕ್ಷ್ಮಿ ಚಿತ್ರಮಂದಿರ, ಮೈಸೂರು ರಸ್ತೆ ಹಾಗೂ ಎಪಿಎಂಸಿ ತಲುಪಿ ನಂತರ ಕೆಆರ್ ವೃತ್ತ ತಲುಪಿ ನವೋದಯ ವೃತ್ತದ ಮೂಲಕ ಶಾಖಾ ಕಚೇರಿ ಬಳಿ ಬಂದರು. ಬೈಕ್ ಜಾಥಾವನ್ನು ಉದ್ದೇಶಿಸಿ ಮಾತನಾಡಿದ ಶಾಖಾಧಿಕಾರಿ ಸಿಜೆ ರಾಘವೇಂದ್ರ, ದೇಶದ ಅಭಿವೃದ್ಧಿಯಲ್ಲಿ ಎಲ್ಐಸಿಯ ಕೊಡುಗೆ ಅಪಾರವಾಗಿದೆ. ವಿಶ್ವಾಸಾರ್ಹತೆ ಉಳ್ಳ ಏಕೈಕ ಸಂಸ್ಥೆ ಜೀವ ವಿಮಾ ಸಂಸ್ಥೆಯಾಗಿದ್ದು, ದೇಶದ ಎಲ್ಲ ಪಟ್ಟಣ ಹಾಗೂ ಹಳ್ಳಿಗಳಲ್ಲೂ ಕೂಡ ನಂಬಿಕೆಯನ್ನು ಉಳಿಸಿಕೊಂಡಿದೆ. ನಮ್ಮ ವಿಮಾ ಪ್ರತಿನಿಧಿಗಳು ಕೂಡ ಸೈನಿಕರಂತೆ ಕೆಲಸ ನಿರ್ವಹಿಸಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ದಿನಗಳ ಕಾಲ ವಿಮಾ ಸಪ್ತಾಹವನ್ನು ಆಚರಿಸುತ್ತೇವೆ. ಅರವತ್ತೆಂಟು ವಸಂತಗಳನ್ನು ತುಂಬಿರುವ ಜೀವ ವಿಮಾ ಸಂಸ್ಥೆ ಹಾಗೂ ವಿಮಾ ಪ್ರತಿನಿಧಿಗಳ ಒಕ್ಕೂಟ ಕೂಡ ವರ್ಷವನ್ನು ತುಂಬಿರುವುದು ಸಂತಸದ ವಿಚಾರ ಎಂದು ತಿಳಿ ಮೈಸೂರು ವಿಭಾಗೀಯ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ವಿಜಿ ಅಶೋಕ್ ಮಾತನಾಡುತ್ತಾ, ನಮ್ಮ ಸಂಸ್ಥೆಯಲ್ಲಿ ದೇಶಾದ್ಯಂತ ಹದಿನಾಲ್ಕು ಲಕ್ಷ ಪ್ರತಿನಿಧಿಗಳಿದ್ದು, ಜೀವ ವಿಮಾ ಸಂಸ್ಥೆಯಲ್ಲಿಯೇ ವಿಶ್ವದಲ್ಲಿಯೇ ಮೂಲ ಸ್ಥಾನದಲ್ಲಿದೆ. ಒಂದು ಲಕ್ಷ ನೌಕರರನ್ನು ಹೊಂದಿದ್ದು, ಈ ವರ್ಷ ಭಾರತ ಸರ್ಕಾರಕ್ಕೆ ಮೂರ್ ಸಾವಿರದ ಏಳ್ನೂರು ಕೋಟಿ ರುಗಳನ್ನು ಡಿವಿಡೆಂಡ್ ರೂಪದಲ್ಲಿ ನೀಡಿದ್ದು ಬಡವರಿಗೆ, ರೈತರಿಗೆ ನೆರವಾಗಿದೆ ಎಂದರು. ನಂತರ ಶಾಖಾ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದ B S Jagadish, S P Kumar, B T Raghu, R S Prasad, K T Pramod Kumar, L K Prakash, Chetan, Praveen Kumar ಇವರುಗಳಿಗೆ ಸನ್ಮಾನಿಸಲಾಯಿತು. ಜೀವ ವಿಮಾ ಪ್ರತಿನಿಧಿಗಳಿಗೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಉಪಶಾಖಾಧಿಕಾರಿ ವಿ ಸೋಮೇಶ್ ಹಾಗೂ ಎಲ್ಲ ಅಧಿಕಾರಿಗಳ ತಂಡ, ಚನ್ನರಾಯಪಟ್ಟಣ ನಿಮ್ಮ ಪ್ರತಿನಿಧಿಗಳ ಒಕ್ಕೂಟದ ಅಧ್ಯಕ್ಷ ಕೆಆರ್ ವಾಸುದೇವ, ಉಪಾಧ್ಯಕ್ಷ ಜಿ ರಾಮಕೃಷ್ಣಗೌಡ, ಕಾರ್ಯದರ್ಶಿ ಎಬಿ ರುದ್ರೇಶ್, ಖಜಾಂಚಿ ಅರುಣ್ ಕುಮಾರ್ ಹಾಗೂ ನಿರ್ದೇಶಕರು, ಹಿರಿಯ ಪ್ರತಿನಿಧಿಗಳು, ಕಿರಿಯ ಪ್ರತಿನಿಧಿಗಳು, ಮಹಿಳಾ ಪ್ರತಿನಿಧಿಗಳು ಭಾಗವಹಿಸಿದ್ದರು. Manjunath, I K T V forty six Malenadu news, Channarayapatna.
ಎಲ್ರಿಗೂ ಶುಭೋದಯ. ತಮಗೆಲ್ಲ ಗೊತ್ತಿರೋ ರೀತಿ ಎಲ್ ಐ ಸಿ ತನ್ನ ಅರವತ್ತೆಂಟನೇ ವರ್ಷ ಮುಗಿಸಿ ಅರವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನಾವು ಪ್ರತಿ ವರ್ಷದಂತೆ ಒಂದನೇ ತಾರೀಕಿಂದ ಏಳನೇ ತಾರೀಕು ವಿಮಾ ಸಪ್ತಾಹ ಆಚರಿಸ್ತೀವಿ. ಇರ್ಬೋದು ಅಥವಾ ಎಕನಾಮಿ ಅಥವಾ ಆರ್ಥಿಕ ಬೆಳವಣಿಗೆಗೆ ನಮ್ಮ ಎಲ್ ಐ ಸಿ ಕೊಡುಗೆ ಬಹಳ ಇದೆ. ಮತ್ತು ಇಂದು ನಿಜವಾಗಿ ಸೆಕ್ಯೂರಿಟಿ, ಭದ್ರತೆ ಬೇಕಿರುವಂಥದ್ದು ಅಂದ್ರೆ ಸಣ್ಣ ಸಣ್ಣ ರೈತರಿಂದ ಹಿಡಿದು ದೊಡ್ಡ ದೊಡ್ಡ ಉದ್ಯಮಿಗಳು ಎಲ್ ಐ ಸಿ ನಂಬಿದ್ದಾರೆ. ಆ ನಂಬಿಕೆ, ವಿಶ್ವಾಸನ ಎಲ್ ಐ ಸಿ ಉಳಿಸ್ಕೊಂತ ಬರ್ತಿದೆ. ಆ ವಿಶ್ವಾಸಾರ್ಹ ಸಂಸ್ಥೆ ಸಂಸ್ಥೆಯಾಗಿ ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಇದಕ್ಕೆಲ್ಲ ನಾವು ಹೆಮ್ಮೆ ಪಡಬೇಕು. ಅದರಲ್ಲೂ ಪ್ರತಿ ಮುಖ್ಯವಂದ್ರೆ ಪ್ರತಿನಿಧಿಗಳು ಪ್ರತಿನಿಧಿಗಳು ಆ ಈ ಸೈನಿಕರಂತೆ ದೇಶದ ಹಳ್ಳಿ ಹಳ್ಳಿ ಮೂಲೆ ಮೂಲೆಗೂ ನಮ್ಮ ವಿಮಾ ಕಾರ್ಯನ ಅಥವಾ ವಿಮೆನ ತಲುಪಿಸೋದ್ರಲ್ಲಿ ಶ್ರಮ, ಹಗಲಿರುಳು ಶ್ರಮ ಪಡ್ತಾ ಇದ್ದಾರೆ. ಅವ್ರಿಗೂ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ ಐ ಸಿ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಜಯಶೀಲ ಆಗಬೇಕು ಅಂದ್ರೆ ಪ್ರತಿನಿಧಿಗಳ ಕಾರಣ ಮತ್ತು ಎಲ್ಲ ಎಂಪ್ಲಾಯೀಸ್ಗೂ ಈ ಸ- ಸಂದರ್ಭದಲ್ಲಿ ಶುಭ ಕೋರ್ ಕೋರಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.